Hi ಎಲ್ರಿಗೂ, welcome back to Baby Gaanya YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಮ್ಮ ಇವತ್ತಿನ ಈ ವಿಡಿಯೋನಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಮಗುಗೆ Vitamin D3 drops ಹೇಗೆ ಕೊಡಬೇಕು, ಯಾವಾಗ ಕೊಡಬೇಕು, ಎಷ್ಟು Dose, ಇಲ್ಲ ಅಂದರೆ ಏನಾಗುತ್ತೆ, ಫಸ್ಟ್ Dose ಯಾವಾಗ ಸ್ಟಾರ್ಟ್ ಮಾಡಬೇಕು. ಸೊ ಎಲ್ಲ ನಿಮ್ಮ ಈ ಪ್ರಶ್ನೆಗೆ ನಮ್ಮ ವಿಡಿಯೋನಲ್ಲಿ ಉತ್ತರ ಇದೆ. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ Parents ಕೇಳೋ ಮೊದಲ ಪ್ರಶ್ನೆ ಏನಪ್ಪ ಅಂತಂದರೆ, Vitamin D3 ಡ್ರಾಪ್ಸ್ನ ಮಗು ಕೊಡಬೇಕಾ, ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ, ನಮ್ಮ ಬೇಬಿ ನೋಡೋಕ್ಕೆ ಚೆನ್ನಾಗೇ ಇದೆ ಅಲ್ವಾ, ಯಾಕೆ ಅದರ ಅವಶ್ಯಕತೆ ಇಲ್ಲ ಬಿಡಿ ಅಂತ ಹೇಳ್ತಾರೆ. ಸೊ Vitamin D3 ಮತ್ತು ನಿಮ್ಮ ಮಗುವಿಗೆ ಅದರ ಮಹತ್ವ ಎಷ್ಟಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. Vitamin D3ಯನ್ನು ಸನ್ಶೈನ್ ವಿಟಮಿನ್ ಅಂತ ಕರಿತೀವಿ. ಯಾಕಂತ ಅಂದರೆ ಸೂರ್ಯನ ಬೆಳಕಿನಿಂದ ನಮ್ಮ ದೇಹಕ್ಕೆ ಸಿಗುತ್ತೆ. ಇದು ಮೇನ್ಲಿ ಬೋನ್ಸ್ ಬಲವಾಗಲು ಮತ್ತು ಕ್ಯಾಲ್ಶಿಯಂ ಅಬ್ಸರ್ಬ್ ಆಗಲು ತುಂಬ ಇಂಪಾರ್ಟೆಂಟ್. ಇದರಿಂದ ನಮ್ಮ ಬೇಬಿಯ ಬೋನ್ಸ್ ಮತ್ತು ಟೀತ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಇದಲ್ಲದೆ ಹೈಟ್, ವೇಟ್, ಓವರಾಲ್ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ. ರಿಕೆಟ್ಸ್ ಅನ್ನೋ ಮೇನ್ ರೋಗದಿಂದ ನಮ್ಮ ಬೇಬಿನ ಪ್ರಿವೆಂಟ್ ಮಾಡುತ್ತೆ. ರಿಕೆಟ್ಸ್ ಅಂದರೆ ಏನಂತ ಕೇಳ್ತೀರಾ? ರಿಕೆಟ್ಸ್ ಅಂದರೆ ಬೋನ್ಸ್ ಎಲ್ಲ ಸಾಫ್ಟಾಗಿ ಅದರ ಶೇಪ್ ಚೇಂಜ್ ಆಗೋದನ್ನ ನಾವು ರಿಕೆಟ್ಸ್ ಅಂತ ಕರಿತೀವಿ. ಸೊ ಇದರಿಂದ ನಮ್ಮ ಬೇಬಿನ ಪ್ರಿವೆಂಟ್ ಮಾಡುತ್ತೆ. ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಫ್ರೀಕ್ವೆಂಟಾಗಿ ಕೋಲ್ಡ್, ಕಫ್ ಇದನ್ನೆಲ್ಲ ಬರೋದನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡುತ್ತೆ. ಮಸಲ್ ಸ್ಟ್ರಾಂಗ್ಸ್ ಆಗ್ತವೆ, ಬೇಬಿ ಯಾವಾಗಲೂ ಆ್ಯಕ್ಟಿವ್ ಆಗಿರುತ್ತೆ. ಇದರಿಂದ ನಾವು ಬೇಬಿಗೆ Vitamin D3 ಡ್ರಾಪ್ಸ್ನ ತಪ್ಪದೆ ಕೊಡಬೇಕು. ಈಗ Dose ಮ್ಯಾಟ್ರ್ ಆಗುತ್ತೆ. Usually doctors recommended 400 IU per day for babies ಅಂತ. ಈಚ್ ಬ್ರ್ಯಾಂಡ್ ಬೇರೆ ಆಗಿರೋ ಕಾರಣದಿಂದ ನಾವು ತಪ್ಪದೆ ಲೇಬಲ್ನ ಚೆಕ್ ಮಾಡಿ ನಂತರ ಬೈ ಮಾಡಬೇಕಾಗುತ್ತೆ. 400 IU is equal to 1 ml ಅಂತ ಇರುತ್ತೆ. ಸೊ ಅದನ್ನು ನಾವು ನಮ್ಮ ಬೇಬಿಗೆ ಯೂಸ್ ಮಾಡಬೇಕಾಗುತ್ತೆ as per doctor's advice. So ಇದರಿಂದ ಅಂದರೆ ಓವರ್ Dose ಎಲ್ಲ ಕೊಡೋಕ್ಕೆ ಹೋಗಬೇಡಿ ಮಗುಗೆ. ಓವರ್ Dose ಇಶ್ಯೂಸ್ ಆಗೋದ್ರಿಂದ ವಾಮಿಟಿಂಗ್, ಕಾನ್ಸ್ಟಿಪೇಷನ್, ಇವನ್ ಕಿಡ್ನಿ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. So as per doctor's advice almost ಎಲ್ಲ ಡಾಕ್ಟರ್ಸ್ 1 mlನ ಡೈಲಿ ಕೊಡೋಕೆ ಹೇಳ್ತಾರೆ. ಅಪ್ ಟು 1 ಇಯರ್ವರೆಗೂ ತಪ್ಪದೆ ಮಗುಗೆ ಕೊಡಬೇಕಾಗುತ್ತೆ. ನಮ್ಮ ರಿಲೇಷನ್ಸ್ನಲ್ಲಿ ಎಲ್ಲರೂ ಕೇಳ್ತಾ ಇದ್ದರು, ನಿಮ್ಮ ಬೇಬಿಗೆ ಯಾವಾಗ Vitamin D3 drops ಕೊಡ್ತೀರಾ, ಮಾರ್ನಿಂಗಾ, ಆಫ್ಟರ್ನೂನಾ, ನೈಟಾ ಅಂತ. ಸೊ ಇಲ್ಲಿ ಟೈಮ್ ಅನ್ನೋದು ಮ್ಯಾಟ್ರ್ ಆಗಲ್ಲ, ನೀವು ಕಂಫರ್ಟಬಲ್ ಆಗೋ ಟೈಮ್ನ ಪಿಕ್ ಮಾಡ್ಕೊಳ್ಳಿ. ಬಟ್ ಸೇಮ್ ಟೈಮಲ್ಲಿ ಡೈಲಿ ಕೊಡಿ. ನೀವು ಡೈಲಿ ಮಾರ್ನಿಂಗ್ ಕೊಡ್ತಾ ಇದ್ದರೆ ಮಾರ್ನಿಂಗೇ ಕೊಡಿ, ಅಥವಾ ನೈಟ್ ಕೊಡ್ತಾ ಇದ್ದರೆ ನೈಟೇ ಕೊಡಿ. ಬಟ್ ಒನ್ ಡೇ ಮಾರ್ನಿಂಗ್ ಕೊಡೋದು, ಒನ್ ಡೇ ನೈಟ್ ಕೊಡೋದು ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಸೊ ಡೈಲಿ ಒಂದು ಟೈಮ್ನ ಫಿಕ್ಸ್ ಮಾಡಿಕೊಂಡು ಆ ಟೈಮಲ್ಲಿ ಕೊಡ್ತಾ ಬನ್ನಿ. ಇದರಿಂದ ಮಗುಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಮೆಜಾರಿಟಿ Parents ಎಲ್ಲ ಮಾರ್ನಿಂಗ್ ಆಫ್ಟರ್ ಫೀಡ್ ಆದ ತಕ್ಷಣವೇ ಕೊಡ್ತಾರೆ. ಯಾಕಂತಂದರೆ ಅವರಿಗೆ ಒಂದು ನೆನ್ಪಿಟ್ಕೊಳ್ಳೋಕೆ ಕೂಡ ಈಸಿಯಾಗಿರುತ್ತೆ ಅಂತ. ಹಾಗೆ ಮಗು ಕೂಡ ಫ್ರೆಶ್ ಆಗಿರುತ್ತೆ ಅಲ್ವಾ? ಸೊ ಮಾರ್ನಿಂಗ್ ಕೊಡೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ.
ಸಮ್ ಸೇಫ್ಟಿ ಟಿಪ್ಸ್ನ ನಿಮಗೆ ಶೇರ್ ಮಾಡ್ಕೋತೀನಿ. ಆ್ಯಸ್ ಪರ್ ಡಾಕ್ಟರ್ಸ್ ಅಡ್ವೈಸ್ನ ಡ್ರಾಪ್ಸ್ ಕೊಡೋದು ಮರಿಬೇಡಿ. And second, correct dose plus daily same time ಕೊಡಿ. ಆ್ಯಂಡ್ ಥರ್ಡ್ ಒನ್ ಆಗಿ ಆಫ್ಟರ್ ಫೀಡಿಂಗ್ನ ಡ್ರಾಪ್ಸ್ ಕೊಡಿ. And last is more important, overdose ಕೊಡೋಕ್ಕೆ ಹೋಗಬೇಡಿ. ಆ್ಯಂಡ್ ನಿಮ್ಮ ಮೆಡಿಸಿನ್ಸ್ ಅಂದರೆ ಬೇಬಿಗೆ ಕೊಡೋ ಡ್ರಾಪ್ಸ್ ರೆಗ್ಯುಲರ್ ಆಗಿರಲಿ, ಮರಿದೇನೆ ಬೇಬಿಗೆ ಡ್ರಾಪ್ಸ್ ಕೊಡಿ. ಈಗ ಗೊತ್ತಾಯ್ತಾ ಎಲ್ರಿಗೂ Vitamin D3 ಅನ್ನೋದು ಮಗುಗೆ ಎಷ್ಟು ಇಂಪಾರ್ಟೆಂಟ್ ಅಂತ? ಬೇಬಿಗೆ strong bones, good growth, immunity ಎಲ್ಲಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹೀಗಾಗಿ ವಿಟಮಿನ್ ಡ್ರಾಪ್ಸ್ನ daily and same time after feed ಕೊಡ್ತಾ ಇರೋದನ್ನ ಮರಿಬಾರ್ದು. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಯೂಸ್ಫುಲ್ ಟಿಪ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.